ಚಿಕ್ಕ ಹುಡುಗರೆಲ್ಲ ಡ್ಯಾನ್ಸ್ ಮಾಡೋರಲ್ಲ, ಅದು ಯಾವುದೋ ಒಂದು ಮೂಮೆಂಟ್ ಸಖತ್ತಾಗಿ ಮಾಡಿದ್ದೆ, ಅದು ಮಾಡಿ ಮಾಡು, ಹೆಂಗೆ ಮಾಡು, ಹಿಂಗೆ ಹಿಂಗ ಹಿಂಗ ಅಂತ.
ಹೌದು ಹೌದು ಹೌದು.
ನಾನು ಎಷ್ಟು ದೊಡ್ಡ ಮನುಷ್ಯನಪ್ಪ ಇವರು. ಯೂಶಲಿ ನಾನು ಅಪ್ಪು ಸರ್ ಅಂತ ಕರೆದಿರೋದು ನನಗೂ ನೆನಪೇ ಇಲ್ಲ.
ಬಾಸ್
ಏನು ಬಾಸ್, ಆರಾಮ ಬಾಸ್, ಹಾಂ ಆರಾಮ ಬಾಸ್ ಅಂತ ಹಿಂಗೆ.
ಅವರು ನಿಮ್ಮನ್
ಹ್ಞೂ, ಅವರು ಬಾಸ್ ಅಂತ. ಬೇರೆ ಬೇರೆ ಥರದ ಕ್ಯಾರೆಕ್ಟರ್ಗಳು ಮಾಡಬೇಕು ಅಂತ ತುಂಬ ಆಸೆ. 60 ಇಯರ್ಸ್ ಆದರೆ ಹೆಂಗಿರ್ಬೋದು, ಅವಾಗಲೂ ನಾನು ಸುಮ್ಮನಿರಲ್ಲ, ನಾನು ಅಪ್ಪನ ಕ್ಯಾರೆಕ್ಟ್ರು ಅದು ಇದೆಲ್ಲ ಮಾಡ್ಬೋದಲ್ಲ ನಾನು ಅಂದರೆ, ನೀವು ಮಾಡ್ಬೋದಾ ಏನು ಆರಾಮಾಗಿ ಅಲ್ಲಿ ತನಕನೂ ನೀವು ಹೀರೋನೇ ಬಿಡ್ರಿ ಅದೇನು.
ಆ್ಯಕ್ಷನ್ಸ್ ಎಲ್ಲ ನೀವು ನೋಡಿದ್ರೆ, because ಜಾಸ್ತಿ ಅವ್ರು ಡೂಪ್ ಎಲ್ಲ ಯೂಸ್ ಮಾಡ್ತಿರ್ಲಿಲ್ಲ ಅಂತೆ ಚಿಕ್ಕಣ್ಣ.
ಹಾಂ, ಡೂಪೇ ಯೂಸ್ ಮಾಡ್ತಿರ್ಲಿಲ್ಲ ಅವರು. ಈ ಮೇಲಿಂದ ಹಿಂಗೆ ಬೀಳೋಕ್ಕೆಲ್ಲ ಇಷ್ಟ ಅಂತೆ ಅವ್ರಿಗೆ.
ಅಪ್ಪು ಸರ್ ಜೊತೆ ನೀವು ಔಟಿಂಗು ಈ ಥರ ಲಾಂಗ್ ಡ್ರೈವು ಅವೆಲ್ಲ ಹೋಗಿಲ್ವಾ ನೀವು?
ಲೈಫಲ್ಲಿ ಫಸ್ಟ್ ಟೈಮು ಹಿಂದೆ ಯಾರೂ ಮಾಡೇ ಇಲ್ಲ, ಮುಂದೆ ನನ್ನ ಕೈಲೂ ಮಾಡೋಕ್ಕಾಗಲ್ಲ, ಆ ಥರದ್ದು ಡ್ರೈವಿಂಗ್ ಹೋಗಿದ್ದೀವಿ ನಾವು.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ PRK app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.